ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಯಹಿದಹಂ ಶುಕವತ್ ಸಮ್ಯಕ್ ಶಿಕ್ಷಿತೋಸ್ಮಿ ಕೃಪಾಲುಭಿಃ ಶ್ರೀಮತ್ಸತ್ಯಾತ್ಮತೀರ್ಥಾರ್ಯಾನ್ ವಂದೇ ವಿದ್ಯಾಗುರೂನ್ ಮಮ. ಎಲ್ಲ ಭಗವದ್ಭಕ್ತರಿಗೂ ನಮಸ್ಕಾರಗಳು. ಈ ವೈಕುಂಠ ಏಕಾದಶಿಯ ದಿವ್ಯವಾದ ಈ ಪರ್ವಕಾಲದ ನಿಮಿತ್ತ ಇವತ್ತಿನಿಂದ ನಮ್ಮ ಸ್ವರೂಪೋದ್ಧಾರಕ ಗುರುಗಳು ಪರಮಪೂಜ್ಯ ಉತ್ತರಾದಿ ಮಠಾಧೀಶರಾದ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ದಿವ್ಯ ಪಾದಾರವಿಂದಗಳಲ್ಲಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ ಎಲ್ಲ ಭಕ್ತರ ಅಪೇಕ್ಷೆಯ ಮೇರೆಗೆ ಹರಿಕಥಾಮೃತ ಸಾರದ ಒಂದು ಪಾಠವನ್ನ ನಮ್ಮ ಒಂದು ಚಿಕ್ಕ ಬುದ್ಧಿ ಅನುಗುಣವಾಗಿ ಆರಂಭ ಮಾಡ್ತಾ ಇದ್ದೇವೆ. ಶ್ರೀ ಗುರುಭ್ಯೋ ನಮಃ. ಹರಿಕಥಾಮೃತ ಸಾರ ಇದು ಕನ್ನಡದ ಶ್ರೀಮನ್ಯಾಯಸುಧೆ ಅಂತ ಪ್ರಸಿದ್ಧವಾಗಿರ್ತಕ್ಕಂಥ ದಿವ್ಯವಾದ ಹೆಣ್ಣು ಮಕ್ಕಳಿಗೆ ಮಾಂಗಲ್ಯ ಸ್ಥಾನೀಯವಾಗಿರತಕ್ಕಂತಹ ಮಂತ್ರತುಲ್ಯವಾದ ಒಂದು ಶ್ರೇಷ್ಠ ಕೃತಿ ಇದು ಹರಿಕಥಾಮೃತ ಸಾರ. ಅಪರೋಕ್ಷ ಜ್ಞಾನಿಗಳಲ್ಲಿ ಒಬ್ಬರಾಗಿರ್ತಕ್ಕಂತಹ ಮಹಾನುಭಾವರು ಅದು ಗುರು ಜಗನ್ನಾಥದಾಸರು ರಚನೆ ಮಾಡಿರ್ತಕ್ಕಂತಹ ದಿವ್ಯವಾದ ಒಂದು ಗ್ರಂಥ ಹರಿಕಥಾಮೃತ ಸಾರ. ಹರಿಕಥಾಮೃತ ಸಾರ ಒಂದು ಕನ್ನಡದ ಗ್ರಂಥಕ್ಕೆ ಇವತ್ತು ಸಂಸ್ಕೃತ ವ್ಯಾಖ್ಯಾನ ಅಂತಂದ್ರೆ ಇದು ಒಂದು ಗ್ರಂಥಕ್ಕೆ ಮಾತ್ರ. ಇಡೀ ಕನ್ನಡ ಸಾಹಿತ್ಯದಲ್ಲಿ ಹೆಚ್ಚಿನ ವ್ಯಾಖ್ಯಾನ ಒಳಗೊಂಡಿರತಕ್ಕಂತಹ ಒಂದು ಶ್ರೇಷ್ಠ ಗ್ರಂಥ ಇದು ಹರಿಕಥಾಮೃತ ಸಾರ ಅಂತ ತಿಳಿಸ್ತಾ ಜಗನ್ನಾಥದಾಸರು ಪಲ್ಲವಿಯಲ್ಲಿ ಹೇಳ್ತಾ ಇದ್ದಾರೆ. ಈ ಹರಿಕಥಾಮೃತ ಸಾರಕ್ಕೆ ವಿಷಯ ಪ್ರಯೋಜನ ಸಂಬಂಧಗಳು, ಅಧಿಕಾರಿ ಅಂದರೆ ಈ ಅನುಬಂಧ ಚತುಷ್ಟಯಗಳು ಯಾವುದು ಎಂಬುದನ್ನು ಸೂಚನೆ ಮಾಡ್ತಾ ಇದ್ದಾರೆ. ಮೊದಲು ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವತ್ ಭಕ್ತರಿದನ ದರದ್ದಿ ಕೇಳುವುದು. ಹರಿಕಥಾಮೃತ ಸಾರ ಇದನ್ನ ಅತ್ಯಂತ ವಿನಯದಿಂದ ಗುರುಗಳ ಅನುಗ್ರಹದಿಂದ, ಆ ಗುರುಗಳ ಪೂರ್ಣಾನುಗ್ರಹದಿಂದ ನಾನು ಹೇಳೋದಕ್ಕೆ ಪ್ರಯತ್ನ ಮಾಡ್ತೇನೆ, ಹೇಳ್ತಾ ಇದ್ದೇನೆ ಅಂತ ಜಗನ್ನಾಥದಾಸರು ತಿಳಿಸ್ತಾ ಇದ್ದಾರೆ. ಕೇವಲ ನನ್ನ ಪಾಂಡಿತ್ಯದಿಂದ, ಕೇವಲ ನಾನು ಓದಿದ ಅಧ್ಯಯನದಿಂದ ಮಾತ್ರ ಅಲ್ಲ, ಅದು ಗುರುಗಳ ಅನುಗ್ರಹದಿಂದ ಮಾತ್ರ ಇಂತಹ ದಿವ್ಯವಾದ ಭಗವಂತನ ಕಥೆಯನ್ನ, ಪ್ರಮೇಯಗಳನ್ನು ಹೇಳೋದಕ್ಕೆ ಸಾಧ್ಯ ಅಂತ ಅರ್ಥ. ಗುರುಗಳ ಕರುಣದಿಂದ ಪನೀತೋಪೇಳುವೆ, ಎಷ್ಟು ವಿನಯದಿಂದ ಜಗನ್ನಾಥದಾಸರು ಆ ಗುರುಗಳ ಅನುಗ್ರಹದಿಂದ ನಾನು ಹೇಳ್ತಾ ಇದ್ದೇನೆ ಅಂತ ತಮ್ಮ ವಿನಯವನ್ನು ಪ್ರದರ್ಶನ ಮಾಡ್ತಾ, ಪರಮ ಭಗವತ್ ಭಕ್ತರು ಇದನ್ನು ಆದರದಿ ಕೇಳುವುದು. ಪರಮ ಭಗವದ್ ಭಕ್ತರು ಸಾತ್ವಿಕರು, ಧಾರ್ಮಿಕರಾದ ದೇವರು, ಧರ್ಮಶಾಸ್ತ್ರಗಳಲ್ಲಿ ವಿಶ್ವಾಸ ಇರತಕ್ಕಂತಹ ಆ ಪರಮ ಭಗವದ್ಭಕ್ತರು ಈ ಹರಿಕಥಾಮೃತ ಸಾರವನ್ನ ಅತ್ಯಂತ ಆದರದಿಂದ, ಯಾವುದೋ ಆಲಸ್ಯ ಕಾಟಾಚಾರಕ್ಕೆ ಅಲ್ಲ, ಅತ್ಯಂತ ಆದರದಿಂದ ಇದನ್ನು ಕೇಳುವುದು ಅಂತ ಜಗನ್ನಾಥದಾಸರು ತಿಳಿಸ್ತಾ ಇದ್ದಾರೆ. ಇಲ್ಲಿ ಹರಿಕಥೆ ಅಂದ್ರೆ ಭಗವನ್ ಮಹಿಮೆಯೇ ಮುಖ್ಯವಾಗಿ ಈ ಹರಿಕಥಾಮೃತ ಸಾರಕ್ಕೆ ವಿಷಯವಾಗಿದೆ ಅಂತ ಅರ್ಥ. ಪ್ರಯೋಜನ ಹರಿಕಥಾಮೃತ, ಹರಿಕಥೆಯನ್ನು ಶ್ರವಣ ಮಾಡೋದ್ರಿಂದ ಆ ಹರಿಕಥೆ ಎಂಬ ಅಮೃತವೇ ನಮಗೆ ಲಭ್ಯವಾಗುತ್ತದೆ. ಈ ಹರಿಕಥೆ ಎಂಬ ಅಮೃತವನ್ನು ಕುಡಿದಾಗ ಮುಂದೆ ಅಪರೋಕ್ಷ ಜ್ಞಾನ, ತದ್ವಾರ ನಮಗೆ ಮೋಕ್ಷ ಪ್ರಾಪ್ತಿ ಅಂತ ಪರಿಪೂರ್ಣ ಸಾಧನೆ ಆದ ಮೇಲೆ ಅಂತ. ಹರಿಕಥಾಮೃತವೇ ಒಂದು ಪ್ರಯೋಜನ, ಹರಿಕಥೆ ಭಗವನ್ ಮಹಿಮೆಯೇ ಒಂದು ವಿಷಯ. ಅಧಿಕಾರಿಗಳು ನಿಜವಾದ ಪರಮ ಭಗವದ್ಭಕ್ತರೇ ಈ ಹರಿಕಥಾಮೃತ ಸಾರಕ್ಕೆ ಅಧಿಕಾರಿಗಳು ಅಂತ. ಯಥಾಯೋಗ್ಯವಾದ ಒಂದು ಸಂಬಂಧವನ್ನ, ಅಂದರೆ ವಿಷಯಕ್ಕೂ ಗ್ರಂಥಕ್ಕೂ ಪ್ರತಿಪಾದ್ಯ ಪ್ರತಿಪಾದಕ ಭಾವ ಸಂಬಂಧ, ಈ ರೀತಿ ಮುಖ್ಯವಾಗಿ ಜಗನ್ನಾಥದಾಸರು ಅನುಬಂಧ ಚತುಷ್ಟಯವನ್ನ ಪಲ್ಲವಿಯಲ್ಲಿ ತಿಳಿಸಿ ಮಂಗಳಾಚರಣ ಪದ್ಯದಲ್ಲಿ ಎಲ್ಲ ವಿಘ್ನ ಪರಿಹಾರಕರಾಗಿರ್ತಕ್ಕಂತಹ ಲಕ್ಷ್ಮೀ ನರಸಿಂಹದೇವರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ ಆ ಲಕ್ಷ್ಮೀ ನರಸಿಂಹದೇವರ ಕಾರುಣ್ಯವನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಶ್ರೀರಮಣಿಕರ ಕಮಲ ಪೂಜಿತ ಚಾರುಚರಣ ಸರೋಜ ಬ್ರಹ್ಮ ಸಮೀರವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖ ವಿನುತ ನೀರಜ ಭವಂಡೋದಯ ಸ್ಥಿತಿ ಕಾರಣನೆ ಕೈವಲ್ಯದಾಯಕ ನರಸಿಂಹನೆ ನಮಿಪೆ ಕರುಣಿಪು ದೆಮಗೆ ಮಂಗಲವ. ಜಗನ್ನಾಥದಾಸರ ಒಂದೊಂದು ಪದಗಳು ಕೂಡ ಮನೋಹರವಾಗಿರ್ತಕ್ಕಂತಹದ್ದು, ಭಕ್ತಿಯನ್ನು ಹುಟ್ಟಿಸ್ತಕ್ಕಂತಹದ್ದು. ಶ್ರೀರಮಣಿ ಅತ್ಯಂತ ಕಾಂತಿಯುಕ್ತಳಾದ ಅನಾದ್ಯನಂತ ಕಾಲದ ಭಗವಂತನ ಮಡದಿಯಾದ ಮಹಾಲಕ್ಷ್ಮಿಯ ಕರಕಮಲದಿಂದ ಪೂಜಿತನಾದವನು ಆ ಲಕ್ಷ್ಮೀ ನರಸಿಂಹದೇವರು ಅಂತ. ಶ್ರೀರಮಣಿ ಕರಕಮಲ ಪೂಜಿತ ನರಸಿಂಹದೇವರನ್ನ ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಮಹಾಲಕ್ಷ್ಮಿ ಕ್ಷಣ ಬಿಡದೇನೆ ಪೂಜೆ ಮಾಡ್ತಾ ಇದ್ದಾಳೆ. ಮತ್ತು ಅಂತಹ ಭಗವಂತನ ಆ ಪಾದಕಮಲಗಳು ಮನೋಹರವಾಗಿರ್ತಕ್ಕಂಥವುಗಳು. ಚಾರು ಚರಣ ಸರೋಜ, ಚಾರು ಮನೋಹರವಾಗಿರ್ತಕ್ಕಂತಹ ಚರಣ ಸರೋಜ ಅಂದ್ರೆ ಆ ಪಾದಕಮಲಗಳು ಅತ್ಯಂತ ಮನೋಹರವಾಗಿರ್ತಕ್ಕಂಥವುಗಳು ಅಂತ. ಇಂತಹ ಮನೋಹರವಾದ ಆ ಭಗವಂತನ ಪಾದದ್ವಂದ್ವಗಳನ್ನ ಬ್ರಹ್ಮಾದಿ ಸಕಲ ದೇವತೆಗಳೂ ಕೂಡ ಪ್ರತಿನಿತ್ಯ ದರ್ಶನ ಮಾಡಿ ಸ್ತೋತ್ರ ಮಾಡಿ ವಂದಿಸ್ತಾ ಇದ್ದಾರೆ ಅಂತ ಜಗನ್ನಾಥದಾಸರು ತಿಳಿಸ್ತಾರೆ. ಬ್ರಹ್ಮ ಚತುರ್ಮುಖ ಬ್ರಹ್ಮದೇವರು, ಸಮೀರ ವಾಯುದೇವರು, ವಾಣಿ ಸರಸ್ವತಿ ಭಾರತೀಯರು, ಫಣೀಂದ್ರ ಶೇಷದೇವರು, ವೀಂದ್ರ ಅಂದ್ರೆ ಗರುಡ ದೇವರು, ಭವ ರುದ್ರದೇವರು, ಇಂದ್ರ ಇಂದ್ರದೇವರು. ಇಷ್ಟು ದೇವತೆಗಳಿಗೆ ಅಷ್ಟೇ ಹೇಳಿದರೆ ಸಮಾಧಾನವಾಗಲಿಲ್ಲ. ಮುಖ ಎಂಬ ಶಬ್ದವನ್ನು ಜಗನ್ನಾಥದಾಸರು ಬಳಸ್ತಾರೆ. ಅಂದ್ರೆ ಇವರೇ ಮೊದಲಾದವರು. ಬ್ರಹ್ಮ ವಾಯು ವಾಣಿ ಫಣೀಂದ್ರ ವೀಂದ್ರ ಭವೇಂದ್ರರೇ ಅಂದ್ರೆ ಇಂದ್ರಾದಿ ದೇವತೆಗಳೇ ಮೊದಲಾದ ಆ ಸಕಲ ದೇವೋತ್ತಮರಿಂದ ವಿನೂತ ಸ್ತುತ್ಯನಾದವನು ವಂದ್ಯನಾದವನೆಂಬ ಮಾತನ್ನು ಜಗನ್ನಾಥದಾಸರು ತಿಳಿಸ್ತಾರೆ. ಇಂತಹ ಸಕಲ ರಮಾಬ್ರಹ್ಮಾದಿಗಳಿಂದ ವಂದ್ಯನಾದ ಪಾದಕಮಲಗಳಿರತಕ್ಕಂತಹ ಆ ನರಸಿಂಹದೇವರು ಹೇಗಿದ್ದಾರೆ ಮತ್ತೆ? ನೀರಜ ಭವಂಡೋದಯ ಸ್ಥಿತಿ ಕಾರಣನೇ ಎಂಬ ಮಾತನ್ನು ಹೇಳ್ತಾರೆ. ನೀರಜ, ನೀರ, ನೀರು, ಅದು ನೀರು, ನೀರ ಸಂಸ್ಕೃತದ ಶಬ್ದವೇ ನೀರ, ಅದು ಕನ್ನಡದಲ್ಲಿ ನೀರು ಅಂತ ಹೀಗಾಗಿದೆ ಅಷ್ಟೇನೆ. ಸಂಸ್ಕೃತದಲ್ಲಿಯೂ ಕೂಡ ನೀರಿಗೆ ನೀರ ಅಂತ ಕರೆದಿದ್ದಾರೆ. ನೀರಜ ನೀರಿನಲ್ಲಿ ಹುಟ್ಟುವ ಕಮಲ ಅಂತ ಅರ್ಥ. ನೀರಜ ಭವ, ಆ ಕಮಲದಲ್ಲಿ ಉದ್ಭವಿಸಿರ್ತಕ್ಕಂತಹ ಬ್ರಹ್ಮದೇವರಿಗೆ ನೀರಜ ಭವ ಅಂತ ಕರೆಯುತ್ತಾರೆ. ನೀರಜ ಭವ, ಆ ನೀರಜ ಭವ ಅಂದ್ರೆ ಬ್ರಹ್ಮದೇವರು, ಬ್ರಹ್ಮದೇವರಿಂದ ನಿರ್ಮಿತವಾಗಿರತಕ್ಕಂಥ ಅಂಡ ಅಂದ್ರೆ ಬ್ರಹ್ಮಾಂಡ, ಬ್ರಹ್ಮನಿಂದ ನಿರ್ಮಿತವಾದದ್ದೇ ಅದು ಬ್ರಹ್ಮಾಂಡ. ನೀರಜ ಭವಾಂಡ ಅಂದ್ರೆ ಸಮಸ್ತ ಈ ಬ್ರಹ್ಮಾಂಡಕ್ಕೆ ಉದಯ ಸ್ಥಿತಿಗಳನ್ನು, ಉದಯ ಸೃಷ್ಟಿಯನ್ನ ಮತ್ತು ಸ್ಥಿತಿ ರಕ್ಷಣೆಯನ್ನ ಮಾಡತಕ್ಕಂಥವನು. ಈ ಸಮಸ್ತ ಬ್ರಹ್ಮಾಂಡದ ಸೃಷ್ಟಿಸ್ಥಿತಿ ಪ್ರಳಯಗಳಿಗೆ ಕಾರಣ ನೀನು, ಕಾರಣನೇ ಎಂಬ ಅರ್ಥದಲ್ಲಿ ಇಲ್ಲಿ ಸ್ಥಿತಿಲಯ ಕಾರಣನೇ ಅಂದ್ರೆ ನೀರಜ ಭವಾಂಡೋದಯ ಸ್ಥಿತಿಲಯ ಕಾರಣನೇ. ಉದಯ ಸ್ಥಿತಿ ಲಯ, ಲಯ ಎಂಬುದು ಒಂದು ಪಾಠ ಉಂಟು. ಕೆಲವು ಅಂದ್ರೆ ಪಾಠಗಳಲ್ಲಿ ಲಯ ಎಂಬ ಪಾಠ ಇಲ್ಲ. ಅಂತೂ ಮೂರಕ್ಕೂ ಅಂದ್ರೆ ಜಗಜ್ಜನ್ಮಾದಿಕರ್ತ, ಸೃಷ್ಟ್ಯಾದ್ಯಷ್ಟ ಕರ್ತೃತ್ವವನ್ನು ಶಾಸ್ತ್ರದಲ್ಲಿ ಸಮರ್ಥನೆ ಮಾಡಿದ ವಿಚಾರವನ್ನ ಜಗನ್ನಾಥದಾಸರು ಈ ಹರಿಕಥಾಮೃತ ಸಾರದಲ್ಲಿ ಕನ್ನಡದ ಕನ್ನಡಿಯಲ್ಲಿ ಬಹಳ ಅದ್ಭುತವಾಗಿ ಹೇಳ್ತಾ ಇದ್ದಾರೆ. ನೀರಜ ಭವಾಂಡೋದಯ ಅಂದ್ರೆ ಉದಯ, ಸೃಷ್ಟಿ ಮತ್ತು ಸ್ಥಿತಿ ಇವುಗಳಿಗೆ ಕಾರಣನಾದವನೇ, ಕಾರಣನೇ. ಕೈವಲ್ಯದಾಯಕ, ಕೈವಲ್ಯ ಅಂದ್ರೆ ಮೋಕ್ಷ, ಕೈವಲ್ಯದಾಯಕ ಮೋಕ್ಷಪ್ರದನಾದವನು, ಮೋಕ್ಷದಾಯಕನಾದವನು ಭಗವಂತ. ಯಾಕೆಂದ್ರೆ ಸರ್ವಮೂಲ ಗ್ರಂಥಗಳಲ್ಲಿ ಆಚಾರ್ಯರು ಹೇಳುವಾಗ ಸ್ಪಷ್ಟವಾಗಿ ಮೋಕ್ಷಶ್ಚ ದಾತ ವಿಷ್ಣುಶ್ಚ ವಾಯುಶ್ಚ ತದನುಜ್ಞೆಯ ಎಂಬ ಮಾತನ್ನು ತಿಳಿಸಿದ್ದಾರೆ. ಮುಖ್ಯವಾಗಿ ಮೋಕ್ಷವನ್ನು ಕೊಡತಕ್ಕಂತಹ ಅಧಿಕಾರ ಅದು ಸರ್ವೋತ್ತಮನಾದ ಭಗವಂತನಿಗೆ ಮಾತ್ರ. ಕೈವಲ್ಯದಾಯಕ ಇಂತಹ ನಾರಸಿಂಹನೇ ನಮಿಪೆ, ನಿನಗೆ ಸಾಷ್ಟಾಂಗ ಶಿರಸಾಷ್ಟಾಂಗ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಮಾಡ್ತಾ ಇದ್ದೇನೆ ಸ್ವಾಮಿ. ನಿನ್ನ ಕಾರುಣ್ಯದಿಂದ ಕರುಣಿಪುದೆಮಗೆ ಮಂಗಲವ ಅಂದ್ರೆ ಒಳ್ಳೆ ಮಂಗಲವನ್ನ, ಸೌಮಾಂಗಲ್ಯವನ್ನ ನೀನು ನಮಗೆ ಕರುಣಿಸಬೇಕು, ದಯಪಾಲಿಸಬೇಕು. ನಿನ್ನ ಒಂದು ಅನುಗ್ರಹದಿಂದ ನಮಗೆ ಮಂಗಲವಾದರೆ ಈ ಗ್ರಂಥ ನಿರ್ವಿಘ್ನ ಪರಿಸಮಾಪ್ತಿಯಾಗುತ್ತದೆ ಎಂಬ ದೃಷ್ಟಿಯಲ್ಲಿ ಅತ್ಯಂತ ಭಕ್ತಿಯಿಂದ ಜಗನ್ನಾಥದಾಸರು.